ಗೀತಾ ಮಹಾತ್ಮೆ. ಇತಿ ತೇ ಜ್ಞಾನಮಾಖ್ಯಾತಂ ಗುಹ್ಯಾದ್ ಗುಹ್ಯತರಂ ಮಯಾ ವಿಮೃಶ್ವೈತದಶೇಷೇಣ ಯಥೇಚ್ಛಸಿ ತಥಾ ಕುರು. ಹೀಗೆ ನಾನು ಅಧ್ಯಾತ್ಮದ ಅಂತರಂಗದ ರಹಸ್ಯವನ್ನು ನಿನಗೆ ವಿವರಿಸಿದ್ದೇನೆ. ಇದನ್ನು ಪೂರ್ಣವಾಗಿ ವಿಮರ್ಶಿಸಿ ಮನನ ಮಾಡಿಕೊಂಡು ನಿನಗೆ ಸರಿ ಎನಿಸಿದ್ದನ್ನು ಮಾಡು ಎಂದು ಭಗವಂತನು ಅರ್ಜುನನಿಗೆ ಹೇಳುತ್ತಾನೆ. ಈ ಕರ್ಮಭೂಮಿಗೆ ಜನಿಸಿ ಬಂದ ಗಳಿಗೆಯಿಂದಲೇ ನಾವು ಕರ್ಮಬಂಧಿತರು. ನಿತ್ಯ ಕರ್ಮಗಳಲ್ಲಿ ನಮ್ಮನ್ನು ತೊಡಗಿಸಿಕೊಂಡಿರುವಾಗ ಹಲವಾರು ಸಂದರ್ಭಗಳಲ್ಲಿ ನಮ್ಮ ಭಾವನೆಗಳನ್ನು, ವಿಚಾರಗಳನ್ನು ಬೇರೊಬ್ಬರ ಮೇಲೆ ಹೇರಿ ಅವರು ನಮ್ಮ ಮಾತನ್ನೇ ಒಪ್ಪಿಕೊಳ್ಳಬೇಕೆಂದು ಹಂಬಲಿಸುತ್ತೇವೆ. ಆದರೆ ಭಗವದ್ಗೀತೆಯ 18ನೇ ಅಧ್ಯಾಯದ 63ನೇ ಈ ಮೇಲಿನ ಶ್ಲೋಕದ ಮೂಲಕ ಸ್ವತಃ ಭಗವಂತನಾದ ಶ್ರೀಕೃಷ್ಣ ಅತ್ಯಂತ ರಹಸ್ಯವಾದ ಜ್ಞಾನದ ಸೂಕ್ಷ್ಮವನ್ನು ಒಳಗೊಂಡ ಆಧ್ಯಾತ್ಮಿಕ ಚಿಂತನವನ್ನು ಅರ್ಜುನನಿಗೆ ವಿವರಿಸಿ ಹೇಳಿ, ಇದನ್ನು ಮನನ ಮಾಡಿಕೊಂಡು ಪೂರ್ಣ ಪ್ರಮಾಣದ ಜ್ಞಾನದ ತಕ್ಕಡಿಯಲ್ಲಿ ತೂಗಿ ವಿಮರ್ಶೆ ಮಾಡಿ ಕೊನೆಗೆ ನಿನ್ನ ಇಚ್ಛೆಯಂತೆ ಮಾಡು ಎಂದು ಹೇಳಿದ್ದಾನೆ. ಯುದ್ಧ ಭೂಮಿಯಲ್ಲಿ ತನ್ನವರನ್ನೆಲ್ಲ ಕಂಡು ಅತ್ಯಂತ ಕ್ಲಿಷ್ಟಕರ ಸನ್ನಿವೇಶದಲ್ಲಿ ವ್ಯಾಕುಲ ಮನದವನಾಗಿ ಅರ್ಜುನನು ಕೈಯಲ್ಲಿದ್ದ ಗಾಂಡೀವವನ್ನು ಬದಿಗಿಟ್ಟು ಕ್ಷತ್ರಿಯ ತೇಜನಾದರೂ ಮಾನಸಿಕ ದೌರ್ಬಲ್ಯದಿಂದ ಖಿನ್ನತೆಗೆ ಒಳಗಾಗಿ ಯುದ್ಧ ಮಾಡಲಾರೆನೆಂದು ಹಿಮ್ಮೆಟ್ಟಿದಾಗ ಸಾರಥಿಯೂ ಬಂಧುವೂ ಆದ ಶ್ರೀಕೃಷ್ಣನು ಧರ್ಮೋಪದೇಶವನ್ನು ಮಾಡಿ ಅರ್ಜುನನ ಮನದ ಎಲ್ಲ ವಿಪ್ಲವ, ಶಂಕೆ, ಅನುಮಾನ, ಗೊಂದಲಗಳಿಗೆ ಸಮರ್ಪಕವಾದ, ನ್ಯಾಯವಾದ, ನೀತಿಯುಕ್ತ ಉತ್ತರ ನೀಡಿ ಸಂಪೂರ್ಣ ಜ್ಞಾನದ ಅರಿವನ್ನು ತೆರೆದಿಟ್ಟಿದ್ದಾನೆ. ಆದಾಗ್ಯೂ ರಹಸ್ಯ ಜ್ಞಾನಗಳೆಲ್ಲವನ್ನೂ ನಿನಗೆ ಹೇಳಿದ್ದೇನೆ, ಇದನ್ನು ನೀನು ಚೆನ್ನಾಗಿ ಅರಿತು ವಿಚಾರ ಮಾಡಿ ನಿನ್ನಿಷ್ಟದಂತೆ ಮಾಡು ಎಂದಿದ್ದಾನೆ. ಇಲ್ಲಿ ನಾವು ಗಮನಿಸಿ ಅಳವಡಿಸಿಕೊಳ್ಳಲೇಬೇಕಾದ ಮುಖ್ಯ ವಿಚಾರವೆಂದರೆ ಸರ್ವವನ್ನೂ ಬಲ್ಲವನಾಗಿ ಸ್ವತಃ ತಾನೇ ಚೇತನ ಸ್ವರೂಪಿ ಪರಮಾತ್ಮನಾಗಿಯೂ ಅರ್ಜುನನಿಗೆ ನಿನ್ನಿಷ್ಟದಂತೆ ಮಾಡು ಎಂದು ಹೇಳಿ ವ್ಯಕ್ತಿಗತ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಾರದ ರೀತಿಯಲ್ಲಿ ನಡೆದುಕೊಂಡಿದ್ದಾನೆ.
ಶ್ರೀಕೃಷ್ಣ ಇಲ್ಲಿ ನಮಗೆಲ್ಲ ಮಾದರಿಯೂ ಮಾರ್ಗದರ್ಶಿಯೂ ಆಗಿರುವುದು ಕಂಡುಬರುತ್ತದೆ. ಭಗವದ್ಗೀತೆಯ ಪ್ರತಿ ಶ್ಲೋಕವು ಮಾನವರಾದ ನಮ್ಮ ನಡೆ ನುಡಿಗಳು ಹೇಗಿರಬೇಕೆಂಬ ಜ್ಞಾನ ಸೂಕ್ಷ್ಮವನ್ನು ನಮಗೆ ಅರುಹುತ್ತವೆ. ಈ ಜ್ಞಾನದ ಅರಿವನ್ನು ಪಡೆದು ಪರಸ್ಪರ ಭಾವಗಳನ್ನು ಅರ್ಥೈಸಿ ಗೌರವಿಸೋಣ. ಪರಸ್ಪರ ಸಂಬಂಧಗಳ ಮೌಲ್ಯವನ್ನು ಕಾಪಾಡಿಕೊಂಡು ವಸುಧೈವ ಕುಟುಂಬಕಂ ಎಂಬ ಹಿರಿಮೆಯನ್ನು ಸಾರೋಣ. ಜೈ ಭಗವದ್ಗೀತೆ. ಹರಿ ಓಂ.